Hello friends, welcome to my Action TAEKWONDO YouTube channel. Friends, ಇವತ್ತಿನ ಒಂದು ವಿಡಿಯೋದಲ್ಲಿ ನಮ್ಮ ಉಗುರಿನ ಮೂಲಕ ನಮ್ಮ ದೇಹದ ಆರೋಗ್ಯ ಹೇಗಿರುತ್ತೆ ಅನ್ನೋ ಕುರಿತು ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಬರುವಂಥ ಬೆಲ್ ಐಕನ್ ಕ್ಲಿಕ್ ಕ್ಲಿಕ್ ಮಾಡ್ಕೊಳ್ಳಿ, ಹಾಗೆ ಇನ್ಸ್ಟಾಲಿ ಕೂಡ ಫಾಲೋ ಮಾಡ್ಕೊಳ್ಳಿ. ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಹೋಗೋಣ. ಕ್ಲಬ್ಬಿಂಗ್ ಅಂತ ಕ್ಲಬ್ಬಿಂಗ್ ಅಂದರೆ ಒಂದು ಉಗುರಿನ ಮಧ್ಯದಲ್ಲಿ ಉಬ್ಬಿರುತ್ತೆ. ಚಿತ್ರದಲ್ಲಿ ನೋಡೋ ಪ್ರಕಾರ ಉಬ್ಬಿರುತ್ತೆ. ಆ ಪ್ರಕಾರ ನಿಮಗೆ ಕಾಣಿಸ್ತಾ ಇದೆ ಅಂತ ಹೇಳಿದ್ರೆ ನಿಮಗೆ ಹಾರ್ಟು ಮತ್ತು ಲಂಗ್ಸ್ನ ಸಮಸ್ಯೆ ಇದೆ ಅರ್ಥ. ಮತ್ತು ನಿಮ್ಮ ದೇಹದಲ್ಲಿ ತುಂಬ ಆಕ್ಸಿಜನ್ನ ಪ್ರಮಾಣ ಕಡಿಮೆ ಇದೆ ಅಂತ ತಿಳ್ಕೊಳ್ಬೇಕು. ನಮ್ಮ ಉಗುರು ಸ್ಪೂನ್ ಥರ ಆಗಿದ್ದರೆ ನಮಗೆ ಐರನ್ ಡೆಫಿಷಿಯನ್ಸಿ ಅಂತ ಹೇಳ್ಬೋದು, ಮತ್ತು ಇಲ್ಲಾಂದರೆ ಅನೇಮಿಯಾ ಸಮಸ್ಯೆ ನಮಗೆ ಬರುತ್ತೆ ಅಂತ ನಾವು ಹೇಳ್ಬೋದು. ನಮ್ಮ ಉಗುರಿನ ಮಧ್ಯದಲ್ಲಿ ಚುಕ್ಕಿ ಚುಕ್ಕಿಯಾಗಿ ಹೊಂಡಗಳು ಬಿದ್ದಿರುವಂತೆ ಆ ಥರ ಏನಾದರೂ ನಿಮಗೆ ಸಿಂಪ್ಟಮ್ಸ್ ಏನಾದ್ರು ಇದೆ ಅಂತ ಹೇಳಿದ್ರೆ ಆಟೋಮ್ಯಾನಿ ಡಿಸೀಸ್ ಇದೆ ಅಂತ ತಿಳ್ಕೊಬೇಕು. ನಮ್ಮ ಉಗುರು ಚಿಕ್ಕ ಚಿಕ್ಕ ಸಿಪ್ಪೆಯಾಗಿ ಅಥವಾ ಚಿಕ್ಕ ಚಿಕ್ಕ ತುಂಡುಗಳಾಗಿ ಮುರಿತಾ ಇದೆ ಅಂತ ಹೇಳಿದ್ರೆ ಅದು ನಮಗೆ ಕ್ಯಾಲ್ಸಿಯಂ ಡೆಫಿಷಿಯನ್ಸಿ ಇದೆ ಅಂತ ನಾವು ತಿಳ್ಕೊಳ್ಬೇಕು. ನಮ್ಮ ಉಗುರಿನಲ್ಲಿ ಒಂದು ರಫಾದ ಗೆರೆ ಗೆರೆಯಾಗಿರುವಂಥ ಏನಾದರೂ ನಿಮಗೆ ಅಂಶಗಳು ಕಂಡು ಬಂದರೆ ನಿಮ್ಮ ದೇಹ ಡಿಹೈಡ್ರೇಟ್ ಆಗಿದೆ ಅಂತ ಅರ್ಥ, ಇಲ್ಲಾಂದರೆ ನಿಮಗೆ ವಿಟಮಿನ್ ಟ್ವೆ ಬಿ ಟ್ವೆಲ್ ಕಡಿಮೆ ಆಗಿದೆ ಅಂತ ತಿಳ್ಕೊಳ್ಬೇಕು. ನಿಮ್ಮ ಉಗುರಿನ ಮೇಲೆ ಬ್ಲೂ ಅಥವಾ ಪರ್ಪಲ್ ಕಲರಿನ ಯಾವ್ದಾದ್ರು ಬಣ್ಣವನ್ನು ನೀವು ಕಂಡ್ರಿ ಅಂತ ಹೇಳಿದ್ರೆ ನಿಮ್ಮ ಬ್ಲಡ್ ಫ್ಲೋನಲ್ಲಿ ಏನಾದ್ರು ಸಮಸ್ಯೆ ಇದೆ ಅಥವಾ ನಿಮ್ಮ ಲಿವರ್ನಲ್ಲಿ ಏನಾದರೂ ರೀತಿಯ ಸಮಸ್ಯೆಗಳಿದೆ ಅಂತ ತಿಳ್ಕೊಳ್ಬೇಕು. ಓಕೆ ಫ್ರೆಂಡ್ಸ್, ಈ ಸಿಂಪ್ಟಮ್ಸ್ ನಿಮ್ಮ ಕೈಗಳೇ ಏನಂತಾರೆ ಕಾಣ್ತಾ ಅಂತ ಹೇಳಿದ್ರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ಥರ ಈ ಥರ ಇರುವಂಥ ಸಿಂಪ್ಟಮ್ಸ್ ನಿಮ್ಮ ಫ್ರೆಂಡ್ಸ್ಗಳಿಗೆ ಯಾರಿಗಿದೆ ಅದು ಅವರಿಗೆ ಕಳಿಸಿ. ಹಾಗೆ ವಿಡಿಯೋಗೆ ನಿಮ್ಗೆ ಇಷ್ಟ ಆದರೆ ಒಂದು ಲೈಕನ್ನು ಕೊಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.